ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ನನಗೆ ದಸರಾ ಹಬ್ಬದ ವಿಶೇಷ ನೋಡ್ರಿ, ಈ ಸಾರಿ ಒಂದು ಯೂಟ್ಯೂಬ್ ಕಡೆಯಿಂದ ಗಿಫ್ಟ್ ಬಂದಂಗೆ ಆಗೈತಿ. ಏನಪ್ಪ ಅಂತಂದ್ರೆ, ನನ್ನ ಚಾನಲ್ನಲ್ಲಿ ಏನು ಸಮಸ್ಯೆ ಆಗಿತ್ತಲ್ರಿ, ಅದು ಚಾನಲ್ನಲ್ಲಿರೋ ಸಮಸ್ಯೆ ಎಲ್ಲ ಬಗೆಹರಿಸಿಕೊಟ್ರು ಒಬ್ಬರು. ಅವ್ರು ಯಾರತ್ತಂದ್ರೆ ಟೆಕ್ ವಿತ್ ಭರತ್ ಅಂಥೇಳಿ ಯೂಟ್ಯೂಬ್ ಚಾನಲ್ ಐತ್ರಿ. ಒಂದು ಸಣ್ಣ ಹುಡುಗ ಯೂಟ್ಯೂಬ್ ರಿಲೇಟೆಡ್ ವಿಡಿಯೋ ಮಾಡ್ತಾನೆ. ಅವ್ರ ಕೈಯಾಗ ನನ್ನ ಚಾನಲ್ ಕೊಟ್ಟಿದ್ದೆ ನಾನು, ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೆ. ಅವರೆಲ್ಲ ನನ್ನ ಚಾನಲ್ನಲ್ಲಿ ಎಲ್ಲ ಸಮಸ್ಯೆನ ಬಗೆಹರಿಸ್ಕೊಟ್ಟಾರಿ. ಅಂದರೆ ನಾನು ಮತ್ತೆ ಶಾರ್ಟ್ ವಿಡಿಯೋ ಮತ್ತು ಲಾಂಗ್ ವಿಡಿಯೋಕ್ಕಷ್ಟೇ ಆ್ಯಡ್ಸ್ ಬಂದಿದ್ದಷ್ಟೇ ಅರ್ನಿಂಗ್ ಆಗ್ತಿತ್ತು. ಉಳ್ದೆಲ್ಲ ಆಪ್ಷನ್ಗಳು ಇರಲಿಲ್ಲ, ಮೆಂಬರ್ಶಿಪ್ನೂ ಇರಲಿಲ್ಲ, ಅದನ್ನೂ ಹೋಗಿಬಿಟ್ಟಿತ್ತು. ಅದು ಅಪ್ಲೈ ಮಾಡುವಾಗ ಏನೋ ಸಮಸ್ಯೆ ಆಗಿತ್ತು ಅನ್ನಿಸ್ತೈತಿ, ಹಾಗಾಗಿ ನನಗೆ ಅದು ಬರಲಿಲ್ಲ. ಮೆಂಬರ್ಶಿಪ್ ಬಂದೈತಿ, ಆಮೇಲೆ ಬ್ರ್ಯಾಂಡ್ ಕನೆಕ್ಟ್ ಅಂತ ಬಂದೈತಿ, ಸೂಪರ್ಸ್ ಅಂತ ಬಂದೈತಿ. ಇವೆಲ್ಲ ಮೊದ್ಲು ಇರಲಿಲ್ಲ ರೀ, ಅದನ್ನೆಲ್ಲ ಮತ್ತೆ ಸೆಟ್ ಮಾಡಿಕೊಟ್ಟಾರ. ನಾನಂತೂ ಭಾಳ ಖುಷಿ ಆಗೈತಿ ನನಗಿದೆಲ್ಲ ಸಮಸ್ಯೆ ಬಗೆಹರಿತ ಅಂತ ಅಂದ್ಕೊಂಡಿರ್ಲಿಲ್ಲ ರೀ. ಭಾಳ ಸಂತೋಷ ಆಗ್ಲಿಕತ್ತೈತಿ. ಇದಕ್ಕೆಲ್ಲ ಕಾರಣ ಟೆಕ್ ವಿತ್ ಭರತ್. ಆ ಹುಡುಗಗೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆ ರೀ. ಅವ್ರ ಸಹಾಯನ ಯಾವತ್ತೂ ಮರೆಯಂಗಿಲ್ಲ. ಎಷ್ಟೋ ಜನ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಆದ್ರೆ ಯಾರ ಮ್ಯಾಗ ನಂಬಿಕೆ ಇಡಬೇಕು ಇಡಬಾರ್ದು ಅನ್ನೋದು ಅಷ್ಟು ಕನ್ಫ್ಯೂಸ್ ಆಗಿರ್ತೈತಿ ನಮಗೂ. ನಮ್ಮ ನಂಬಿಕೆನ ಉಳಿಸ್ಕೊಂಡು ನಮ್ಮ ಕೆಲಸನ ಚಂದ ಮಾಡಿಕೊಟ್ರಲ್ಲ, ಅದು ಭಾಳ ಖುಷಿ ಐತಿ. ನಿಮ್ಮದು ಯಾರ್ದಾರ ಯೂಟ್ಯೂಬ್ ಚಾನಲ್ ಇತ್ತಂದ್ರೆ ಅಥವಾ ನಿಮ್ಮ ಫ್ರೆಂಡ್ಸ್ದು ನಿಮ್ಮ ಫ್ಯಾಮ್ಲಿಯವ್ರದ್ದು ಅದು ಇತ್ತಂದ್ರೆ ನಿಮಗೂ ಇನ್ಫಾರ್ಮೇಷನ್ ಯೂಸ್ ಆಗ್ತೈತಿ. ನಿಮ್ಗೆ ಏನಾದರೂ ಸಮಸ್ಯೆ ಇತ್ತಂದ್ರೆ ಯೂಟ್ಯೂಬ್ ಚಾನಲ್ನಲ್ಲಿ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರದ್ದು ಇನ್ಸ್ಟಾಗ್ರಾಮ್ I ಡಿನೂ ಐತಿ, ಮತ್ತು ಯೂಟ್ಯೂಬ್ನಲ್ಲಿ ಅವ್ರದ್ದು ವಾಟ್ಸಪ್ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತಾರೆ. ನೀವು ಸರ್ಚ್ ಮಾಡಿ ನೋಡ್ಬೋದು ಅವ್ರ ಚಾನಲ್ನಲ್ಲಿ. ಅವ್ರ ಚಾನಲಲ್ಲಿ ವಿಡಿಯೋಗಳು ಭಾಳ ಅದಾವು. ನಿಮ್ಗೆ ಯಾವ್ದು ಇನ್ಫಾರ್ಮೇಷನ್ ಬೇಕಾಗಿತ್ತಂದ್ರೂ ಅವ್ರ ಚಾನಲ್ನಲ್ಲಿ ನೋಡಿರಿ ನೀವು. ಎಲ್ಲ ಥರದ ವಿಡಿಯೋಗಳನ್ನು ಮಾಡ್ಯಾರ ಯೂಟ್ಯೂಬ್ ಬಗ್ಗೆ. ಈಗಾಗಲೇ ಅರ್ನಿಂಗ್ ಸ್ಟಾರ್ಟ್ ಆಗಿ ಭಾಳ ದಿನ ಆಗ್ತಿತ್ತು. ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ಇನ್ನೊಂದು ಎರಡು ಮೂರು ದಿನ ಬರ್ತಿರ್ಬೋದು, ಬರ್ತದೆ ಅಂತ ಹೇಳ್ಯಾರ. ಆದ್ರೆ ಉಳಿದೆಲ್ಲ ಸಮಸ್ಯೆ ಅಂತೂ ಬಗೆಹರಿದೈತಿ. ಸಮಸ್ಯೆ ಅಂತೂ ಭಾಳ ದೊಡ್ಡದೈತ್ರಿ ನನ್ನ ಚಾನಲ್ನಲ್ಲಿ, ಅದನ್ನು ಪೂರಾ ಸಾಲ್ವ್ ಮಾಡಿ ಕೊಟ್ಟಾರ. ನಾನು ಮತ್ತೆ ಇವ್ರನ್ನ ಹೊರತುಪಡಿಸಿ ಬೇರೆದವರಿಗೆಲ್ಲ ಕೇಳಿದೆ ರೀ, ಅವರೆಲ್ಲ ಮಾಡೋದು ಆಗಂಗಿಲ್ಲ ರೀ ಅಂತ ಹೇಳಿದ್ರು. ಆಯಿತು, ನೀ ಅಂದ್ರೆ ಯೂಟ್ಯೂಬ್ ಚಾನಲ್ ಎಲ್ಲ ಬಗೆಹರಿಸಿ ಕೊಡುವಂಥವರೇ ಆಗಲ್ಲ ಅಂತ ಹೇಳಿದ ಬಳಿಕ ಇನ್ನು ಯಾರಿಗೆ ಕೇಳಬೇಕಂತೇಳಿ ನಾನು ಕನ್ಫ್ಯೂಸ್ನಾಗಿದ್ದೆ. ಯಾಕಂದರೆ ಈಗಾಗಲೇ ಅವ್ರು ಹೇಳ್ಯಾರಲ್ಲ, ಮತ್ತೆ ಈ ಉಳ್ದನವರು ಹಾಗೆ ಹೇಳ್ತಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಟೆಕ್ ವಿತ್ ಭರತ್ ಅಂತೇಳಿ ಅವ್ರದ್ದು ಚ ಅವ್ರದ್ದು ವಾಟ್ಸಪ್ ನಂಬರ್ ನನ್ನ ಹತ್ರ ಮೊದಲೇ ಸೇವ್ ಇತ್ತು. ಕೇಳೋದು ಬೇಡ ಅಂತ ಒಂದು ಸ್ವಲ್ಪ ಗೊಂದಲ ಇತ್ತು ನನ್ನ ಕಡೆ. ಆದ್ರೂ ಸುಮ್ಮ ಕೇಳಂಗೆ ಕೇಳಿದ್ರೆ ಐತಂತ ಕೇಳಿದೆ. ಅವರು ಮತ್ತೆ ಹೊಳ್ಳಿ ವಾಟ್ಸಪ್ಪಿಗೆ ಹೊಳ್ಳಿ ರಿಪ್ಲೈ ಮಾಡಿದ್ರು, ಇಲ್ಲರಿ ನೀವು ನಂಬಿಕೆ ಇಡಿರಿ, ನಿಮ್ದು ಏನು ಸಮಸ್ಯೆ ಇದ್ದರೂ ಬಗೆಹರಿಸ್ತೀವಿ ನಾವು, ಅಂತ ಹೇಳಿದ್ರು. ನಾನು ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟೆ. ಆದರೆ ಸ್ವಲ್ಪ ಲೇಟ್ ಆಯಿತು, ಯಾಕಂದ್ರೆ ಆ ಹುಡುಗಂದು ಎಕ್ಸಾಮ್ ಇದ್ದು ಅಂತ. ಆ ಹುಡುಗನೇ ಎಲ್ಲ ಯೂಟ್ಯೂಬ್ ಬಗ್ಗೆ ಎಲ್ಲ ತಿಳ್ಕೊಂಡವನವನೇ, ಆಮೇಲೆ ಕೆಲಸನೂ ಅವನೇ ಮಾಡ್ತಾನಲ್ಲ, ಹಾಗಾಗಿ ಹುಡುಗ ಒಂದು ಸ್ವಲ್ಪ ಲೇಟ್ ಮಾಡ್ದೆ. ಅಂದರೂ ಪೂರ್ತಿ ಅಂತೂ ಎಲ್ಲ ಮಾಡಿಕೊಟ್ಟನ, ಎಲ್ಲ ಬರೋಬ್ಬರಿ ಆಗೈತಿ. ಈಗ ಎಕ್ಸಾಮ್ ಇದ್ದು ಅಂತ ಹುಡುಗನು, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಆದ್ರೆ ನಾನೇನು ಅವ್ರಿಗೆ ಹೊಳ್ಳಿ ವಾಪಸ್ ಕೇಳ್ಬೇಕು ಅಂದ್ಕೊಂಡಿದ್ದಿಲ್ಲ, ಮಾಡಿದ್ರಂದ್ರೆ ಅವ್ರು ಹೇಳ್ತಾರಂತ ಅಂದ್ಕೊಂಡಿದ್ದೆ. ಆದ್ರೆ ಭಾಳ ಜನ ಯಾಕಕ್ಕ ನೀವು ಯೂಟ್ಯೂಬ್ದು ಸಮಸ್ಯೆ ಬಗೆಹರಿತದ ಎಲ್ಲೋ, ಯಾರಿಗೂ ಕೊಟ್ಟಿನಂತ ಹೇಳಿದ್ರಿ ಚಾನಲ್, ಏನಾಯಿತು ಏನಾಯಿತು ಅಂತ ಭಾಳ ಜನ ಮ್ಯಾಲಿಂದ ಮೇಲೆ ಕೇಳಕತ್ತಿರು. ಹಾಗಾಗಿ ಅವ್ರು ಕೇಳಕತ್ತ ಸಲುವಾಗಿ ನಾನು ಅವ್ರಿಗೆ ಕೇಳಿದೆ, ಯಾಕ್ರಿ ಇಷ್ಟು ದಿನ ಲೇಟ್ ಆಗ್ಲಿಕತ್ತೈತಿ ಅಂದಾಗ ಅವ್ರು ಹೇಳಿದ್ರು, ಇಲ್ಲರಿ ಯೂಟ್ಯೂಬ್ ಚಾನಲ್ದು ನಿಮ್ಮದೆಲ್ಲ ಬಗೆಹರಿಸ್ಕೊಡ್ತೀವಿ, ಯೂಟ್ಯೂಬ್ ಟೀಮ್ಗೆ ಕಾಂಟ್ಯಾಕ್ಟ್ ಮಾಡೀವಿ, ಒಂದು ಸ್ವಲ್ಪ ಟೈಮ್ ಬೇಕಾಗ್ತದೆ ರೀ, ಏನು ಸಮಸ್ಯೆ ಆಗದಂಥೇಳಿ. ಆದ್ರೆ ನನಗೆ ಕನ್ಫರ್ಮ್ ಆಗಿ ಗೊತ್ತಿಲ್ಲ, ನಾನು ಆ ಮೋನೋ ಅಪ್ಲೈ ಮಾಡುವಾಗ ಏನೇನು ಆಪ್ಷನ್ಗಳು ಕ್ಲಿಕ್ ಮಾಡೀನಿ ಅಂತೇಳಿ. ಅದು ನನ್ನ ನಾನೇ ಮಾಡೋಕ್ಕೋಗಿ ನನ್ನ ಸಮಸ್ಯೆನ ನಾನೇ ತಂದ್ಕೊಂಡಿದ್ದು, ನನ್ನ ಚಾನಲಲ್ಲಿ ಇನ್ನು ಯಾರಿಂದನೂ ಆಗಿಲ್ಲ. ಅದಕ್ಕೆ ಹೇಳಾಕತ್ತೀನಿ ನಾನು, ನಿಮ್ದು ಯಾರಾದರೂ ಯೂಟ್ಯೂಬ್ ಚಾನಲ್ ಇತ್ತಂದ್ರೆ ನಿಮ್ಗೆ ಏನರೇ ಅದ್ರ ಬಗ್ಗೆ ಸಮಸ್ಯೆ ಇತ್ತಂದ್ರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಅಥವಾ ನಿಮ್ಮದು ಏನಾದರೂ ಮೋನೋ ಅಪ್ಲೈ ಮಾಡೋದಿತ್ತಂದ್ರೆ ನಿಮಗೆ ಪರ್ಫೆಕ್ಟಾಗಿ ಬರ್ತಿತ್ತಂದ್ರೆ ಮಾಡಿರಿ, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇಲ್ಲಾಂದ್ರೆ ನನ್ನ ಥರ ಸಮಸ್ಯೆ ಆಗ್ತೈತಿ. ಎಷ್ಟೋ ವರ್ಷದ ವಿಡಿಯೋ ಮಾಡಿರ್ತೀವಿ, ಚಾನಲ್ ಸಬ್ಸ್ಕ್ರೈಬರು ಜಾಸ್ತಿ ಇರ್ತಾರೆ ಮತ್ತು ವಾಚ್ ಅವರ್ನೂ ಆಗಿರ್ತೈತಿ. ನಾವು ಎಲ್ಲೋ ವಿಡಿಯೋಗಳನ್ನು ಒಂದಷ್ಟು ನಾವು ನೋಡಿಕೊಂಡು ನಾವೇ ಮಾಡ್ಬೋದು ಅಂತ ಹೇಳ್ಕಂದ್ರೆ ಏನೋ ಒಂಥರ ಮಂಡ ಧೈರ್ಯ ಅಂತಾರಲ್ಲ, ಹಂಗೆ ಮಾಡೋಕೆ ಹೋಗಿ ಎಡವಟ್ಟಾಯಿತು. ಅದನ್ನೇ ಹೇಳಕ್ಕೆ ಬಂದಿದ್ದಾನೆ ನಾನು ನಿಮ್ಗೆ. ಎಲ್ಲ ಸಮಸ್ಯೆ ಬಗೆಹರಿದೈತಿ. ಬಟ್ ಇನ್ನು ಎರಡು ಮೂರು ದಿನ ಹೋಗ್ತಿರ್ಬೋದು, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅಷ್ಟೇ ಬರೋದೈತಿ ಬಾಕಿ, ಉಳಿದೆಲ್ಲ ಸಮಸ್ಯೆ ಬಗೆಹರಿದೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅನ್ಕೋತೀನಿ. ನಾನು ವಾಯ್ಸ್ ಓವರ್ ಕೊಡ್ಲಿಕ್ಕೆ ಕಾರಣ ಏನಂದ್ರೆ, ಡೈರೆಕ್ಟಾಗಿ ವಿಡಿಯೋದಲ್ಲೇ ಮಾತಾಡ್ತಿದ್ದೆ. ನವರಾತ್ರಿ ಐತಲ್ರಿ, ಹಾಗಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದಿರ್ತಾವೆ, ಅವು ಕಾಫಿ ರೈಟ ಮತ್ತು ಕಾಫಿ ಕ್ಲೈಮ್ ಏನಾರು ಬಂತಂದ್ರೆ ಮತ್ತು ಅದೊಂದೆಲ್ಲಿ ಸಮಸ್ಯೆ ಅಂಥೇಳಿ ನಾನು ಹಾಗಾಗಿ ವಿಡಿಯೋದಲ್ಲಿ ಡೈರೆಕ್ಟಾಗಿ ಮಾತಾಡಲಿಲ್ಲ. ಹುಡುಗ ಸಣ್ಣವನಿದ್ರೂ ಭಾಳ ಶಾಣೆ ಅದಾನ ರೀ. ಎಷ್ಟು ಸಣ್ಣ ವಯಸ್ಸಿಗೆ ಅಷ್ಟೊಂದು ಚುರುಕು ಬುದ್ಧಿ ಐತಿ ಮತ್ತು ಭಾಳ ಜನರಿಗೆ ರೆಸ್ಪಾನ್ಸ್ ಮಾಡ್ಯಾರ. ನಾನು ಎಷ್ಟೋ ವಿಡಿಯೋಗಳನ್ನು ನೋಡೀನಿ, ಯೂಟ್ಯೂಬ್ದವರು ತಮ್ಮ ಚಾನಲನ್ನು ಅವ್ರ ಕೈಯಲ್ಲಿ ಕೊಟ್ಟು ಎಲ್ಲ ಸಮಸ್ಯೆನ ಬಗೆಹರಿಸಿದ್ದು ವಿಡಿಯೋಗಳು ಅವ್ರ ಚಾನಲ್ನಲ್ಲಿದ್ದಾವೆ ಮತ್ತು ತಮ್ಮ ಚಾನಲ್ನಲ್ಲೂ ಹಾಕ್ಕೊಂಡಾರ. ನಾನು ಮಾಡಿ ಹೇಳ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಸ್ವಲ್ಪ ಲೇಟ್ ಆಯ್ತು ರೀ ನನ್ಗೆ. ನನಗಿದು ಸಮಸ್ಯೆ ಬಗೆಹರಿದು ಅಮಾವಾಸ್ಯೆ ದಿನವೇ ನನಗೆ ಎಲ್ಲ ಕರೆಕ್ಟ್ ಆಗೈತಿ. ಅಂದರೆ ಮಹಾನವಮಿ ಅಮಾವಾಸ್ಯೆ ನಿಂತ ಇತ್ತಲ್ಲ, ಅವತ್ತಿನ ದಿನವೇ ಎಲ್ಲ ಬರೋಬ್ಬರಿ ಆಗೈತಿ. ಆದ್ರೆ ನನಗೆ ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕಂದ್ರೆ ನಾನು ಕೆಲಸದಾಗ ಬ್ಯುಸಿ ಅದೀನಿ. ಆಮೇಲೆ ನನ್ನ ಮಕ್ಕಳು ನನ್ನ ಫೋನ್ ತೊಗೊಂಡು ಕೂತಿರ್ತಾರೆ, ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರಿಗೆ ಕೇಳಿದ್ರು, ಅಕ್ಕ ನೀನು ವಿಡಿಯೋ ಏನಾದರೂ ಮಾಡ್ತೀನಿ ಅಂತೇಳಿ. ಅವ್ರು ಕೇಳದೇ ಇದ್ರೂ ನಾನು ಮಾಡೋಕ್ಕೇ ಇದ್ದೆ, ಯಾಕಂದ್ರೆ ಭಾಳ ಜನ ಕೇಳಾಕತ್ತಿದ್ರಿ. ಅದರಲ್ಲೂ ಲೈವ್ ವಿಡಿಯೋನಾಗಂತೂ ಅದನ್ನೇ ಜಾಸ್ತಿ ಕೇಳ್ತಿರ್ತಾರೆ, ನಿಮ್ಮ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತೇನ್ರಿ, ನಿಮ್ಮದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತಾ, ಯಾರ ಕೈಯಲ್ಲಿ ನಿಮ್ಮ ಚಾನಲ್ನ ಕೊಟ್ಟಿರಿ ಸರಿ ಮಾಡೋದಕ್ಕೆ, ಹೇಳ್ರಿ ಹೇಳ್ರಿ ಅಂತೇಳಿ. ನಾನು ನನ್ನ ಸಮಸ್ಯೆನ ಬಗೆಹರಿಸಿದ್ರೆ ಅಂದ್ರೆ ಹೇಳ್ಬೇಕಂತ ಅಂದ್ಕೊಂಡು ಸುಮ್ಮನಿದ್ದೆ. ಸುಮ್ಮನೆ ಎಲ್ಲ ಆಗಾವು ಮುಂಚೆನೇ ಎಲ್ಲ ಹೇಳೋದು ಬೇಡ ಅಂಥೇಳಿ.
ಟೆಕ್ ವಿತ್ ಭರತ್, ನೀ ನನ್ನ ಚಾನಲ್ ಸರಿ ಮಾಡಿಕೊಟ್ಟಿದ್ದಕ್ಕೆ ನನಗೆ ಭಾಳ ಖುಷಿ ಆಗ್ಲಿಕತ್ತದ ಅಪ್ಪಿ. ನನಗಂತೂ ನಂಬಿಕೆನೇ ಇರಲಿಲ್ಲ ನಂದು ಚಾನಲ್ ಸರಿ ಆಗ್ತೈತೆ ಅಂತೇಳಿ. ಯಾಕಂದ್ರೆ ದೊಡ್ಡ ಸಮಸ್ಯೆನೇ ಆಗೈತಿ, ಅದನ್ನು ಬಗೆಹರ್ಸೋದು ನನಗಂತೂ ಗೊತ್ತಿರಲಿಲ್ಲ. ನಮಗೆಲ್ಲ ಇಂಗ್ಲೀಷ್ ಅಷ್ಟೊಂದು ಬರೋಂಗಿಲ್ಲ, ಸುಮ್ಮ ಹಲೋ ಹಾಯ್ ಬಾಯ್ ಬಾಯ್ ಅನ್ನೋ ಅಷ್ಟೇ ಬರ್ತೈತಿ. ಅದು ಎಲ್ಲ ಡೀಟೇಲ್ಸ್ ಗೊತ್ತಿತ್ತಂದ್ರೆ ಇಷ್ಟೆಲ್ಲ ಎಡವಟ್ಟು ಆಗ್ತಿದ್ದಿಲ್ಲ. ಅದು ನನ್ನ ಕೈಯಾರೆ ನಾನೇ ಮಾಡ್ಕೊಂಡಿದ್ದು. ಎಲ್ಲ ಸಮಸ್ಯೆನ ಬಗೆಹರಿಸ್ಕೊಟ್ಟಿದ್ದಕ್ಕೆ ನನಗಂತೂ ಭಾಳ ಖುಷಿ ಆಗ್ಲಿಕತ್ತದಿ. ನೀವು ಅವ್ರ ಚಾನಲ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ನೀವು ಅವ್ರ ವಾಟ್ಸಪ್ಪಿಗೆ ನಿಮ್ದು ಏನಾರ ಸಮಸ್ಯೆ ಇತ್ತಂದ್ರೆ ಬಗೆಹರಿಸ್ಕೊಡ್ತಾರೆ. Thank you, thank you Bharat. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ.